ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಧಿಕಾರದ ಚುಕ್ಕಾಣಿ ಹಿಡಿಯಲು 140 ಕೋಟಿ ಮತದಾರರು ಉತ್ಸುಕರಾಗಿದ್ದಾರೆ ಅಂತ ಬಿಜೆಪಿ ಅಭ್ಯರ್ಥಿ ಗೋವಿಂದ ಎಂ.ಕಾರಜೋಳ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ದೇವಾಲಯಕ್ಕೆ ಬಿಜೆಪಿ ನಾಯಕನಹಟ್ಟಿ ಮಂಡಲ ಹಾಗೂ ಜಿಲ್ಲಾ ಘಟಕದ ಪದಾಧಿಕಾರಿಗಳೊಂದಿಗೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ 60 ವರ್ಷಗಳ ಕಾಲ ಈ ದೇಶವನ್ನು ಆಳಿದೆ. ದೇಶದ ಜನರ ಭಾವನಾತ್ಮಕ ವಿಷಯಗಳು, ಜಾತಿ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತಿ ನಿರಂತರವಾಗಿ ಎಲ್ಲಾ ಚುನಾವಣೆಗಳಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣವನ್ನ ನಿರ್ಮಿಸಿಕೊಂಡಿದೆ. ಭಾರತೀಯ ಜನತಾ ಪಕ್ಷ ದೇಶವನ್ನು ಒಗ್ಗೂಡಿಸುವ ಕೆಲಸವನ್ನ ಮಾಡಿಕೊಂಡು ಬರ್ತದೆ. ಈ ದೇಶವನ್ನ ಹಾವಾಡಿಗರ ದೇಶ ಎಂಬ ಹಣೆಪಟ್ಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷಗಳಿಂದ ಇಡೀ ಭಾರತ ದೇಶವನ್ನೇ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ. ವಿಶ್ವದ ನಾನಾ ರಾಷ್ಟ್ರಗಳು ಇಂದು ಭಾರತಕ್ಕೆ ಸ್ವಾಗತ ಕೋರ್ತಿವೆ. ಇದು ಬಿಜೆಪಿಯ ಹೆಗ್ಗಳಿಕೆ. ಕಾಂಗ್ರೆಸ್ ಪಕ್ಷದವರು ಈ ಸತ್ಯವನ್ನ ಅರಿತುಕೊಳ್ಬೇಕು. ನಾನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿರಲಿಲ್ಲ. ಬದಲಿಗೆ ನಾರಾಯಣಸ್ವಾಮಿ ಅವರಿಗೆ ಟಿಕೆಟ್ ನೀಡುವಂತೆ ಶಿಫಾರಸ್ ಮಾಡಿದ್ದೆ. ಆದರೆ ಅವರು ರಾಜ್ಯ ರಾಜಕಾರಣದಲ್ಲಿ ಜನಸೇವೆ ಮಾಡಲು ಒಲವು ತೋರಿಸಿದ್ದರಿಂದ ಪಕ್ಷ ನನಗೆ ಟಿಕೆಟ್ ನೀಡಿದೆ ಅಂತ ಅಂದ್ರು. ಈ ವೇಳೆ ಚಿತ್ರದುರ್ಗ ಬಿಜೆಪಿ ಘಟಕದ ಅಧ್ಯಕ್ಷ ಎ ಮುರಳಿ, ಪದಾಧಿಕಾರಿಗಳಾದ ಜೆಪಿ ಜೈಪಾಲಯ್ಯ, ರಾಮದಾಸ್, ಜಿಟಿ ಸುರೇಶ್, ಸಂಪತ್ ಕುಮಾರ್, ಜಿಲ್ಲಾ ಎಸ್ಟಿ ಘಟಕದ ಅಧ್ಯಕ್ಷ ಪಿ ಶಿವಣ್ಣ, ಎಸ್ಟಿ ಬೋರ್ಸ್ವಾಮಿ, ಗಿಡ್ಡಪುರ ಬಿ ಶಾರದಮ್ಮ, ಚಳ್ಳಕೆರೆ ಮಂಡಲಾಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್, ಮಂಡಲಾಧ್ಯಕ್ಷ ಇ ರಾಮರೆಡ್ಡಿ ಸೇರಿದಂತೆ ಅನೇಕರು ಹಾಜರಿದ್ದರು. Mounesh Achar, NKS TV4, Challakere.
ಒಂದು ಕಾಲ ಇತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಭಾವನಾತ್ಮಕ ಸಂಬಂಧ ಮತ್ತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ, ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುವಂಥ ಕಾಂಗ್ರೆಸ್ಸಿನ ಆಡಳಿತ ಕೊನೆಗಾಗಿದೆ. ಇವತ್ತು ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ. ವಿದ್ಯಾವಂತ ಯುವಕರು ನರೇಂದ್ರ ಮೋದಿಜಿಯವರ ಆಡಳಿತವನ್ನು ಮೆಚ್ಚಿ ಹೌದೌದು ಅಂತ. ಹೆಬ್ಬಟ್ಟಿನವರಿದ್ದಾಗ ಇಂದಿರಾ ಗಾಂಧಿ ನಮ್ಮವ್ವ ನಮ್ಮ ಅಪ್ಪ ಅನ್ನುವಂಥ ಕಾಲ ಇತ್ತು. ಆ ಕಾಲ ಹೋಯ್ತು. ಅದಕ್ಕೆ 2024ರ ಚುನಾವಣೆ ನರೇಂದ್ರ ಮೋದಿಜಿಯವರಿಗೆ ವೋಟ್ ಹಾಕ್ಲಿಕ್ಕೆ 140 ಕೋಟಿ ಜನ ಉತ್ಸುಕರಾಗಿದ್ದಾರೆ. ಯಾವಾಗ ಚುನಾವಣೆ ಬಂದಿತ್ತು, ಯಾವಾಗ ಡಬ್ಬಿ ಇಡ್ತಾರೆ, ಯಾವಾಗ ವೋಟ್ ಹಾಕೋಣ ಅಂತ ಮನಸ್ಥಿತಿ ಒಳಗೆ ಯುವಕರು ಕುಣಿತಾ ಇದ್ದಾರೆ.
ಬೇಗ ಓಟ್ ಹಾಕ್ತೀನಿ, ರೆಡಿ ಇದ್ದಾರೆ
ಅದಕ್ಕಾಗಿ 2024ರ ಚುನಾವಣೆಯಲ್ಲಿ
ಸರ್. ಈಗ ಒಂದು ಪ್ರಶ್ನೆ, ಸ್ಥಳೀಯರು ಮತ್ತು ಸ್ವಪಕ್ಷೀಯರ ವಿರೋಧವನ್ನು ತಾವು ಹೇಗೆ ಸರಿಪಡಿಸ್ತೀರಿ?
ನೋಡಿ, ಯಾರೂ ವಿರೋಧ ಮಾಡಿಲ್ಲ, ನಿಮಗೆ ಗೊತ್ತಿರಲಿ.
ಚಂದ್ರಪ್ಪ ಅವರು.
ನಾನು ಚಿತ್ರದುರ್ಗದ ಲೋಕಸಭಾ ಸ್ಥಾನದ ಟಿಕೆಟ್ ಕೇಳಿದ್ದಿಲ್ಲ, ಅರ್ಜಿ ಕೊಟ್ಟಿದ್ದಿಲ್ಲ, ಯಾರಿಗಾದ್ರೂ ಕೊಡ್ರಿ ಅಂತ ಹೇಳಿದ್ದೀನಿ. ಬಹಳ ಸ್ಪಷ್ಟವಾಗಿ ನಾರಾಯಣ ಸ್ವಾಮಿ ಅವ್ರನ್ನೇ ಮುಂದುವರಿಸಿ ಅಂತ ಹೇಳಿದ್ದೆ ನಾ ಕಮಿಟಿ ಒಳಗಿದ್ರು ಕೂಡ.
ಅವರು ನನಗೆ ಬೇಡ, ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗುದಿಲ್ಲ, ಈ ಬಾರಿ ನಾನು ಸ್ಟೇಟ್ನಲ್ಲೇ ಉಳಿತೀನಿ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಅನ್ನೋ ಭಾವನೆಯನ್ನು ವ್ಯಕ್ತ ಮಾಡಿದ್ದರಿಂದ ಕೊನೆಯವರೆಗೂ ಪ್ರಯತ್ನ ಮಾಡಿದ್ವಿ. ಅದಕ್ಕಾಗಿಯೇ ರಾಜ್ಯದ ಎಲ್ಲ ಟಿಕೆಟ್ಗಳು 24 ಡಿಕ್ಲೇರ್ ಮಾಡಿ ಒಂದು ಯಾಕೆ ಇಟ್ಕೊಂಡು ಕೂತಿದ್ರು ಅಂದ್ರೆ ನಾರಾಯಣ ಸ್ವಾಮಿಯವ್ರನ್ನೇ ಮನಸ್ಸು ಒಲಿಸಿ ಕೊಡೋಣ ಅಂತೇಳಿ ಅವ್ರು ಅಲ್ಲಂದ ಮೇಲೆ ರಾಜ್ಯ ಜಿಲ್ಲೆಯ ಎಲ್ಲ ಪ್ರಮುಖ ಮಾಜಿ ಶಾಸಕರು, ಅಧ್ಯಕ್ಷರು, ಕೋರ್ ಕಮಿಟಿಯವರು ಎಲ್ಲರೂ ಕೂಡ ಒಮ್ಮನಸ್ಸಿನಿಂದ ಕಾರಜೋಳ ಅವ್ರನ್ನ ಮಾಡಿದ್ರೆ ನಾವು ಸರಿ ಆಗ್ತದೆ, ಅನುಭವಿ ರಾಜಕಾರಣಿಗಳಿದ್ದಾರೆ, 30 ವರ್ಷ ಅಧಿಕಾರದಲ್ಲಿದ್ದಂಥವ್ರು ಇದ್ದಾರೆ, ಅವ್ರನ್ನೇ ಮಾಡಿ ಹತ್ತಾರು ಜಿಲ್ಲೆಗಳ ಉಸ್ತುವಾರಿ, ಇಡೀ ಉತ್ತರ ಕರ್ನಾಟಕ ಎಲ್ಲ ಜಿಲ್ಲೆ ಉಸ್ತುವಾರಿ ಮಾಡೀನಿ ನಾನು.
ನಿಮಗ ಅನುಭವ ಇದೆ.
ಬೆಳಗಾಂನೂ ಮಾಡೀನಿ, ಗುಲ್ಬರ್ಗಾನೂ ಮಾಡೀನಿ, ಕೊಪ್ಪಳನೂ ಮಾಡೀನಿ, ಬಾಗಲಕೋಟನೂ ಮಾಡೀನಿ, ಬಿಜಾಪುರನೂ ಮಾಡೀನಿ. ಅಂದ್ರೆ ಈ ಒಂದು ಅನುಭವದ ಹಿನ್ನೆಲೆ ಒಳಗೆ ನನ್ನ ನೋಡಿದ್ರಿಂದ ಎಲ್ಲರೂ ನಾನು ಆಗಲಿ ಅಂತ ಅಂದ್ರು ಅಷ್ಟೇ ಅನುಭವಿಸ್ತಾ.
ಅನುಭವದ ಆಧಾರದ ಮೇಲೆ
ಮತ್ತು ನನ್ನ ಆಡಳಿತದಲ್ಲಿ ಯಾವುದೇ ಕಳಂಕ ಹಚ್ಕೊಂಡಿಲ್ಲ. ಮತ್ತು ಪ್ರಮುಖ ಇಲಾಖೆಗಳನ್ನ ನಾ ಮಾಡಿದ್ದೀನಿ,
ಅವೆರಡೂ ಆಧಾರ ಪ್ರಮುಖವಾಗಿರುವಂಥ.
ಎಲ್ಲ ಪ್ರಮುಖ ಇಲಾಖೆಗಳನ್ನ ನಾ ಮಾಡಿದ್ದೀನಿ, ಎಕ್ಸೆಪ್ಟ್ ಫೈನಾನ್ಸ್ ಆ್ಯಂಡ್ ಹೋಮ್.
ಹೌದೌದು.
ನಾನು ಎಲ್ಲ ಇಲಾಖೆನೂ ಮಾಡಿದ್ದೀನಿ. ಅದಕ್ಕೆ ಎಲ್ಲರೂ ಪ್ರೀತಿಯಿಂದ ಬಂದಾಗ ಯಾರೇ ಸಾಮಾನ್ಯ ಜನರು ಬಂದರು ಇವತ್ತು ಹೇಳ್ತಾರೆ, ನಾ ಬಂದಾಗ ಈಗ ಎಲ್ಲರೂ ಹೋಗೋಣ, ನಿಮ್ಮ ಹತ್ರ ಬಂದಿದ್ದು ಸರ್, ನೀವು ಮಾಡಿಕೊಟ್ಟಿದ್ದೀರಿ.
ಈಗ ಅವ್ರನ್ನ ಸಮಾಧಾನ ಮಾಡೋದಕ್ಕೆ
ಯಾವ ಯಾವ ಜಿಲ್ಲೆನಲ್ಲಿ ಹೋದ್ರೂ ಹೇಳ್ತಾರೆ, ನೀವು ನಿಮ್ಮ ಹತ್ರ ಬಂದಿದ್ದು ಮಾಡಿ. ಆ ಒಂದು ಹಿನ್ನೆಲೆ ಒಳಗೆ ನನ್ನ ಕರ್ಕೊಂಡು ಬಂದಾರ ಹೊರತು ಬೇರೆ ಯಾವುದೇ ಕಾರಣ ಇಲ್ಲ.
ಬೇರೆ ಯಾವುದೇ ಇಲ್ಲ. ಚಂದ್ರಪ್ಪರನ್ನ ಸಮಾಧಾನ ಮಾಡೋದಕ್ಕೆ ಏನ್ ಮಾಡ್ತಾ ಇದ್ದಾರೆ ಪಕ್ಷದಿಂದ?
ಈಗಾಗಲೇ ಪಕ್ಷದ ಹಿರಿಯರು ಆ ವಿಷಯವನ್ನು ಗಮನಿಸಿದ್ದಾರೆ. ಖಂಡಿತವಾಗಿ ಚಂದ್ರಪ್ಪನವ್ರಿಗೆ, ಚಂದ್ರಪ್ಪನವ್ರ ಮಗನಿಗೆ ತಿಳಿ ಹೇಳಿ ಸರಿ ಮಾಡ್ತಾರನ್ನೋ ವಿಶ್ವಾಸ.
ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ತೀರಾ ಅಥವಾ ಸಮಾಧಾನ ಮಾಡ್ತೀರಾ?
ನೋಡು, ನಾನು ಆ ಇದರೊಳಗಿಲ್ಲ. ನಾನು ಯಾರೇ ವ್ಯತ್ಯಾಸಗಳಾಗಿದ್ದರೂ ಕೂಡ ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕನ್ನೋ,
ಮಾತುಕತೆ ಮಾಡ್ಕೊಂಡು ಸಮಾಧಾನ ಮಾಡ್ತೀರಾ?
ಸರಿ ಮಾಡೋಣ. ಸ್ವಾಭಾವಿಕ ಯುವಕದಾನ, ವಿದ್ಯಾವಂತ, ನನಗೆ ಕೊಡ್ರಿ ಅಂತ ಕೇಳಿರ್ಬೋದು. ಅದನ್ನು ನಾವು ಭಾಳ ಗಂಭೀರವಾಗಿ ತಗೋಬೇಕಾಗಿಲ್ಲ. ಕೇಳಿದಾನ, ಕೊಟ್ಟಿಲ್ಲ, ಆಯ್ತಪ್ಪ ಇನ್ನು ಭವಿಷ್ಯದ ನಿನಗೆ ಅಂತ ಹೇಳ್ತಾರೆ.
ಹೌದು.
ಸರ್, ಕಾಂಗ್ರೆಸ್ ಅಭ್ಯರ್ಥಿ ಒಂದು ವಿಷಯ ಹೇಳ್ತಾರೆ ಸರ್.
ಏನಂತ
ಬಿಜೆಪಿ ಯಾವಾಗಲೂ ರಾಷ್ಟ್ರ ರಾಜಕಾರಣ ಮತ್ತು ದೇಶವಾಸಿಗಳ ಭಾವನೆಗಳನ್ನು ಮತ್ತು ಧಾರ್ಮಿಕ ವಿಚಾರಧಾರೆಗಳನ್ನು ಇಟ್ಕೊಂಡು ಚುನಾವಣೆಗಳನ್ನ ಫೇಸ್ ಮಾಡುತ್ತೆ ಅಂತಂದು, ಇದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಪಾಪ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ದೇಶದಲ್ಲಿ ಭಾವನಾತ್ಮಕ ವಿಷಯ, ಧರ್ಮದ ವಿಷಯ, ಜಾತಿಗಳ ವಿಷಯ ಇಟ್ಕೊಂಡು ರಾಜಕಾರಣ ಮಾಡಿ ವೋಟ್ ಬ್ಯಾಂಕ್ ಮಾಡ್ಕೊಂಡವ್ರು ಕಾಂಗ್ರೆಸ್ನವ್ರು, ಬಿಜೆಪಿ ಅವರು. ನರೇಂದ್ರ ಮೋದಿಜಿಯವರು ಒಬ್ಬ ಹಿಂದುಳಿದ ವರ್ಗದ ನಾಯಕ, ಅತ್ಯಂತ ಹಿಂದುಳಿದ ವರ್ಗದ ನಾಯಕ. ಅವರು ಎಂದೂ ತಮ್ಮ ಜಾತಿ ಧರ್ಮದ ಬಗ್ಗೆ ಮಾತಾಡಿಲ್ಲ. ದೇಶದ ಅಭಿವೃದ್ಧಿ, ಸರ್ವರಿಗೂ ಸಮಪಾಲು ಸಮಬಾಳು, ಸಾಮಾಜಿಕ ನ್ಯಾಯದ ಹಿನ್ನೆಲೆ ಒಳಗೆ ಆಡಳಿತ ಮಾಡಿದಂಥವ್ರು. ಅವರು ಸರ್ವೋದಯದ ಸಿದ್ಧಾಂತ, ಅಂತ್ಯೋದಯದ ಕಾರ್ಯಕ್ರಮ, ಭ್ರಷ್ಟಾಚಾರ ಮುಕ್ತ ಭಾರತ ಮಾಡಬೇಕು ಅಂತ ಆಡಳಿತ ಮಾಡಿದ್ದಾರೆ ಹೊರತು ಯಾರೋ ಪಾಪ ತಿಳುವಳಿಕೆ ಇಲ್ಲದೆ ಹೇಳಿರ್ಬೋದು. ಅದನ್ನು ನಾವು ಭಾಳ ಗಂಭೀರವಾಗಿ ತಗೋಬೇಕು.
ನಾಮಪತ್ರ ಯಾವತ್ತು ಸಲ್ಲಿಕೆ ಮಾಡ್ತಾರೆ?
ನಾನು 4ನೇ ತಾರೀಕಿಗೆ ಜನಗಳನ್ನ ಕರೆಸಿ ಮಾಡಬೇಕು ಅಂತ ವಿಚಾರ.
4.